10-12 ವರ್ಷದ ಹಿಂದೆ ಇದೇ ಪ್ರತಾಪ್ ಸಿಂಹ ಅವರು ಯಾರ ಹತ್ರನೂ ಹೋಗಬೇಡಿ, ನಾನು ಭಾಳ ಎಲ್ರಿಗೂ ಸ್ಪಂದಿಸ್ತೀನಿ, ನನಗೆ ಓಟ್ ಕೊಡಿ, ನನಗೆ ಓಟ್ ಕೊಡಿ ಅಂತ ಬಂದವರು. 10 ವರ್ಷ ಸಂಸದರಾದರು. ಈ ಕ್ಷೇತ್ರದ ಮೈಸೂರು ಮತ್ತು ಕೊಡಗು ಜಿಲ್ಲೆಯಲ್ಲಿ ಅವನ್ನ ಪಾಪ ಏನೋ ನೋಡಿ ಕೊಟ್ಟರು ಯುವಕ ಅಂತ, ಆದರೆ ಏನು ಶೂನ್ಯ ಅವ್ನು ಮಾಡೋದು. ಆದರೆ ಅವನು ನಾಲ್ಗೆನ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು ಬೇರೆಯವ್ರ ಬಗ್ಗೆ. 1978ರಲ್ಲಿ ರಾಜಕಾರಣಕ್ಕೆ ಬಂದ ಸಿದ್ದರಾಮಯ್ಯನವರು ಈ ಕರ್ನಾಟಕ ರಾಜ್ಯದಲ್ಲಿ ಹಣಕಾಸು ಮಂತ್ರಿಯಾಗಿ, ಪಶುಸಂಗೋಪನಾ ಸಚಿವರಾಗಿ, ರಸ್ತೆ ಸಾರಿಗೆ ಮಿನಿಸ್ಟ್ರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಇಷ್ಟೆಲ್ಲ ಮಾಡ್ರಂಥವ್ರಿಗೆ ಅವ್ರ ಮಗ ಇನ್ನೇನಲ್ಲಿ ತಪ್ಪೇನು ಹೇಳಿಲ್ಲ. ಮೈಸೂರಲ್ಲಿ ಮಹಾರಾಜರು ಮನೆತನದವರು ಮಾಡಿರೋದು ಬಿಟ್ಟರೆ ಎರಡನೇವ್ರು ನಮ್ಮ ತಂದೆಯವರು ಒಂದವ್ರೆ, ಅದ್ರಲ್ಲಿ ತಪ್ಪೇನಿಲ್ಲ. ತಪ್ಪೇನು? ಇವತ್ತು ಮಹಾರಾಜರು ಮಹಾರಾಣೀಸ್ ಕಾಲೇಜ್ ಕಟ್ಟಿದ್ರು, ಸ್ಯಾನಿಟೋರಿಯಂ ಹಾಸ್ಪಿಟ್ಲ್ ಕಟ್ಟಿದ್ರು, KR hospital ಕಟ್ಟಿದ್ರು, KRS ಕಟ್ಟಿದ್ರು ಅಂತ. ಅದೇ ಸಿದ್ದರಾಮಯ್ಯನವರು DC office ಕಟ್ಟಿದ್ರು, ತಾಲೂಕು ಆಫೀಸ್ ಕಟ್ಟಿದ್ರು, ಮಹಾರಾಣಿ ಹಾಸ್ಟೆಲ್ ಕಟ್ಟಿದ್ರು, ರಸ್ತೆ ಇದು ಮಾಡಿಸ್ರು, ವರ್ಣನಲೆಗೆ ನೀರು ತಂದು ಕೊಟ್ಟರು. ಅದರಲ್ಲಿ ಅವರು ಅವ್ರ ಮಗ ಹೇಳಿರಲಿ ಏನು ತಪ್ಪೇನಿಲ್ಲ. ಅವ್ರ ಮಗನಿಗೊಂದು ತಿಳಿದೇ ಮಾತಾಡೋ ತಿಳಿ. ಇವನು 10 ವರ್ಷ ಸಂಸದನಾಗಿರವ ಸಿದ್ದರಾಮಯ್ಯಂದ ಏನು ಕೊಡುಗೆ, ಸಿದ್ದರಾಮಯ್ಯನ ಏನು ಕೊಡುಗೆ ಅಂತ ಏಕವಚನದಲ್ಲಿ ಹೇಳ್ತಾನಲ್ಲ. 10 ವರ್ಷ ಈ MP ಆದ್ನಲ್ಲ, ಏನು ಮಾಡ್ದೆ ಇವನು? ಮೈಸೂರು ಕೊಡುಗೆ ಏನು ಮಾಡ್ದ? ಬರೀ ಡಾಂಬರ್ ಹಾಕಿಸ್ತಿ, ಪ್ಲೇಟ್ ಹಾಕಿಸ್ತಿ, ಪ್ಲೇಟು ಸೆಂಟ್ರಲಿಂದ ಬಂದ ಕಮಿಷನ್ಗೋಸ್ಕರ ಇವನು ಸಂಸದನಾದ್ನ? ಇಲ್ಲ ಕರ್ನಾಟಕದಲ್ಲಿ ಓಟ್ ಕೊಟ್ರಲ್ಲ ಅವನಿಗೆ ಮೈಸೂರಿನವರು ಮತ್ತು ಚಾಮರಾಜನಗರದವರು, ಅವ್ರಿಗೇನಾರು ಕೆಲಸ ಮಾಡಿದಾನ? ಒಂದು ಬಸ್ ಸ್ಟಾಪ್ ಪಾಪ ಇವನು ಮಾಡಿದ್ರೆ ಪಾಪ BJPನು ಇದು ಮುಸ್ಲಿಮ್ಸ್ ಅವ್ರದ್ದು ಗೋಳ್ಗುಂಬ ಹಾಕ್ಸವ್ರೆ ಅಂತ ಅನ್ನೋದು. ಇವ್ರದ್ದೇನು ಪ್ರವೃತ್ತಿನ BJP ಅವ್ರದ್ದು? ಇವ್ರಿಗೆ ಮಾಡೋಕ್ಕಾಗಲ್ಲ. ಇವ್ರ ಹಿಂದೆ ಕೊರೋನಾ ಬತ್ತು, ಅದು ಬತ್ತು, ಇದು ಬತ್ತು ಅಂತ ಕೆರ್ಕೊಂಡು ತಿಂದು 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 ರೂಢಿ ಆಗ್ಬಿಟ್ಟು ಈಗ ಇಲ್ವಲ್ಲ ಪಾಪ, ಅಳಿಸ್ಲಿಟ್ಟಾಗ್ಬಿಡೋರಲ್ಲ, ಬೇರೆಯವ್ರನ್ನ ಎತ್ತಾಡಿದ ಒಂದು ಪ್ರವೃತ್ತಿ. ದಯವಿಟ್ಟು ಇನ್ನು ಮುಂದೆ ಪ್ರತಾಪ್ ಸಿಂಹ ಕಾಂಗ್ರೆಸ್ನವ್ರ ಬಗ್ಗೆ, ಅದರಲ್ಲೂ ಸಿದ್ದರಾಮಯ್ಯನವ್ರ ಬಗ್ಗೆ ಮಾಡಿದ್ರೆ ಈ ದೇಶದಲ್ಲಿ ಉಗ್ರ ಹೋರಾಟ ಆಗ್ಬೇಕಾಯ್ತು, ಅವನು ಅದ್ರ ಪ್ರತಿಫಲನ ಉಣ್ಬೇಕಾಯ್ತೆ. ಇದು ನಾನೊಬ್ಬ ಹೇಳ್ತಾ ಇಲ್ಲ, ಸಿದ್ದರಾಮಯ್ಯನ ಫಾಲೋವರ್ಸ್ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಅವನೇನು ಕರ್ನಾಟಕ ಏನು ಕೇಳವನು, ಅವ್ನು ಹೋಗಿ ರೋಡ್ ಹಾಕಿಸ್ತಿ ಅಂತಾನೆ, ಮೈಸೂರು ಬೆಂಗಳೂರು ಹೆದ್ದಾರಿ ಹಾಕಿಸ್ತಿ ಅಂತಾನೆ, ಸಾವಿರಾರು ಕೋಟಿ ಕಮಿಷನ್ ಅದಕ್ಕೆ ಮಾಡ್ದ ಅಷ್ಟೇ. ವಿಮಾನ ಹಾಕಿಸ್ತಿ ಅಂತಾನೆ, ವಿಮಾನದಲ್ಲಿ ಯಾರು ಓಡಾಡೋರು? ವೋಟರ್ಸ್ ಓಡಾಡ್ತಾ ಇದಾರ, MLAಗಳು MPಗಳು, ಅವ್ರಿಗೆ ಹಾಕಿಸ್ತಾ ಅಷ್ಟೇ. ಸಾಕು, ವೋಟರ್ಸ್ಗೇನು ಮಾಡಿಲ್ಲ ಅವನು. ಅದರಿಂದ ಅವನು ನೈತಿಕ ಹೊಣೆ ಹೊತ್ತು ದಯವಿಟ್ಟು ಇನ್ನು ಮುಂದೆ ಅವನು ಜಾತಿವಾದಿ, ಕೋಮುವಾದಿ, ಅವನು ಮೋದಿಯವ್ರ ಹಿಂದೆ ಬಂದವನು, ಜನರಿಂದ ಬಂದವನಲ್ಲ ಅವನು. ಇನ್ನು ಮುಂದೆ ಸಿದ್ದರಾಮಯ್ಯನವ್ರ ಬಗ್ಗೆ ಅಲ್ಲಿ ಯತೀಂದ್ರನವ್ರ ಬಗ್ಗೆ ಅಲ್ಲಿ ಮಾತಾಡಿದ್ರೆ ಕರ್ನಾಟಕದಲ್ಲಿ ಉಗ್ರ ಹೋರಾಟ ಮಾಡಿ ಅವನು ಪ್ರತಿಫಲ ಅನುಭವಿಸ್ಬೇಕಾಗುತ್ತೆ. ದಯವಿಟ್ಟು ಇನ್ನು ಮುಂದೆ ಮಾತಾಡಬಾರ್ದಂಗೆ ನಿಮ್ಮ ಮಾಧ್ಯಮದ ಮುಖಾಂತರ ಅವನಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಚಂದ್ರರಾಜ್ ನಾಯಕ ಅಂತ.